ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದತ್ತ ಬಂದುಬಿಟ್ಟು ದೃಷ್ಟಿ ಹತ್ರ ಕೇಳ್ತಾ ಇರ್ತಾನೆ, ನಾನು ಡ್ರಿಂಕ್ಸ್ ಮಾಡಿಬಿಟ್ಟು ನಿನ್ನ ಜೊತೆ ಭಾಳ ಏನೇನೋ ಬೈದು ಬಿಟ್ಟಿದ್ದೀನಿ, ಸಾರಿ ಅಂತೆಲ್ಲ ಕೇಳ್ತಾ ಇರ್ತಾನೆ. ಅವಾಗ ದೃಷ್ಟಿ ಹೇಳ್ತಾ ಇರ್ತಾಳೆ, ನೋಡಿ ಯಜಮಾನ್ರೆ, ನೀವು ಏನೂ ತಪ್ಪು ಮಾತಾಡಿಲ್ಲ, ನೀವು ಆ ಥರ ಏನಕ್ಕೆ ತಿಳ್ಕೊಳಕ್ಕೆ ಹೋದ್ರಿ, ಆ ಥರ ತಿಳ್ಕೊಳಕ್ಕೆ ಹೋಗಬೇಡಿ, ಏನೂ ತಪ್ಪಿಲ್ಲ ನಿಮ್ಮದು ಅಂಥೇಳಿ ದೃಷ್ಟಿ ಹೇಳ್ತಾ ಇರ್ತಾಳೆ. ಆವಾಗ ದತ್ತವ್ರು, ಇಲ್ಲ ನಾನು ತಪ್ಪು ಮಾಡಿದ್ದೀನಿ, ನನಗೆ ಕ್ಷಮೆನೇ ಇಲ್ವಲ್ಲ, ಏನಾದರೂ ತಪ್ಪಾಗಿ ಮಾತಾಡಿದ್ನಾ ನಿನ್ನ ಹತ್ರ ಅಂತ ಕೇಳ್ತಾ ಇರ್ತಾರೆ ದತ್ತವರು. ದೃಷ್ಟಿ ಹೇಳ್ತಾರೆ, ಇಲ್ಲ ರೀ, ನೀವೇನು ತಪ್ಪಾಗಿ ಮಾತಾಡಿ, ಅಗ್ನಿಸಾಕ್ಷಿಯಾಗಿ ನನಗೆ ತಾಳಿ ಕಟ್ಟಿದ ಗಂಡ ನೀವು, ಏನಾದರೂ ಅನ್ಬೋದು ರೀ, ನಾನೇನು ತಪ್ಪಾಗಿ ತಿಳ್ಕೊಳ್ಳಲ್ಲ ಅಂತ ದೃಷ್ಟಿ ಹೇಳ್ತಾ ಇರ್ತಾಳೆ. ಹಾಗೆ ಇಬ್ಬರು ಪ್ರೀತಿ ಕೂಡ ಒಂದಾಗ್ತಾ ಇರುತ್ತೆ. ಹಾಗೆ ಎಂದೂ ಇರದೇ ಇರೋ ಪ್ರೀತಿ ಮಾತುಗಳು ದತ್ತನ ಹತ್ರ ಕೇಳ್ತಾ ಇರ್ತಾ, ಆತನ ಮಾ ಬಾಯಿಲಿಂದ ಕೇಳ್ತಾ ಇರೋದು ಫಸ್ಟ್ ಟೈಮ್ ಆಗಿರುತ್ತೆ ದೃಷ್ಟಿಗೆ. ಹಾಗಾಗಿ ಇಬ್ಬರು ಕೂಡ ಒಂದಾಗ್ತಾರೆ ಅಂತ ಅಂದ್ಕೊಂಡಿರೋ ಅಂಥ ಎಲ್ರಿಗೂ ಕೂಡ ಒಂದು ಬ್ಯಾಡ್ ನ್ಯೂಸ್ ಕಾದಿತ್ತು. ಅದೇನಪ್ಪ ಅಂತ ಅಂದರೆ, ದೃಷ್ಟಿಯವ್ರ ಅಕ್ಕ ರೂಪಾ ಅಂತ ಅವಳ ಫೋಟೋ ಹಾಕಿರ್ತಾಳೆ. ಅದನ್ನು ನೋಡಿಬಿಟ್ಟು ದತ್ತ ಕೇಳ್ತಾ ಇರ್ತಾನೆ, ದೃಷ್ಟಿ ಇದು ಯಾರ ಫೋಟೋ ಅಂತ ಕೇಳ್ತಾ ಇರ್ತಾನೆ. ಆದರೆ ಇದು ಯಾರು, ನಾನು ಎಲ್ಲೋ ನೋಡಿರೋ ಥರ ಇದೆಯಲ್ಲ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾನೆ. ಆದರೆ ಅದು ತಾನೇ ಪ್ರೀತಿಸಿದ ಹುಡುಗಿ ಅಂತ ಅವ್ನಿಗೆ ಗೊತ್ತಾಗ್ತಾ ಇರಲ್ಲ. ಒಂದು ಸ್ವಲ್ಪ ನೆನಪಿಗೆ ಬರುತ್ತಾ ಏನೋ ಅಂತ. ಫುಲ್ ವಿಡಿಯೋ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.